ಬೆಳಗ್ ಬೆಳಗ್ಗೆ ಎದ್ಬಿಟ್ಟು ಪೇಪರ್ ಓದ್ಕೊಂಡು ಕೂತ್ಕೊಂಡಿದ್ದೀರಲ್ಲ, ಬೇಗ ಎದ್ದು ಸ್ನಾನ ಮಾಡಕ್ ಹೋಗಿ.
ಸುನೀತಾ, ಏನೇ ನೀನು ಪೇಪರ್ ಓದಕ್ಕೆ ನೋಡೆ, ನನಗೆ ಬೆಳಿಗ್ಗೆ ಎದ್ದ ತಕ್ಷಣ ಪೇಪರ್ ಓದೋ ಅಭ್ಯಾಸ ಇದೆ ಕಣೆ.
ಓಹೋ, ಮಾರಾಯರು ಪೇಪರ್ ಓದ್ಲಿಲ್ಲ ಅಂದ್ರೆ ಬೆಳಗ್ಗೆ ಅರಿಯಲ್ವೇನೋ? ಅಲ್ಲ ರೀ, ಕೊಡಿ ಇಲ್ಲಿ. ಇದ್ರಲ್ಲಿ ಅದೇನ್ ಓದ್ಬಿಟ್ಟು ನೀವು ರಾಜಕಾರಣಿಗಳಾಗ್ತೀಯಾ ಅಥವಾ ವಿಜ್ಞಾನಿಗಳಾಗ್ತೀರಾ? ಏನು ಆಗಲ್ಲ ತಾನೆ. ಸುಮ್ಮನೆ ನನ್ನ ಕೋಪ ಬರ್ಸ್ಬೇಡಿ, ಹೋಗಿ ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ರೆಡಿ ಆಗ್ರಿ.
ಏ ಸುನೀತಾ, ನಾನು ಇವತ್ತಿನವರೆಗೂ ಯಾವುದೇ ದೇವ್ರಿಗೂ ಕೈ ಮುಗ್ದವನಲ್ಲ. ಅದು ಅಲ್ಲದೆ ದೇವರು ದೇವಸ್ಥಾನ ಅಂದ್ರೆ ನನಗೆ ನೆನಪೇನೇ ಇಲ್ಲ ಕಣೆ. ಅಂಥದ್ರಲ್ಲಿ ಹೋಗಿ ಹೋಗಿ ನನ್ನನ್ನ ದೇವಸ್ಥಾನ ಕರಿತೀಯಲೇ ದಡ್ಡಿ.
ಅಲ್ಲ ರೀ, ಯಾಕ್ರಿ ನೀವು ಇಷ್ಟೊಂದು ಅಸಡ್ಡೆಯಾಗಿ ಮಾತಾಡ್ತೀರಾ? ದೇವ್ರಿಲ್ಲ ಅಂತಿದ್ರೆ ನಾನು ನೀವು ಹುಟ್ಟಿ ಈಗ ಗಂಡ ಹೆಂಡತಿಯಾಗಿ ಬಾಳಕ್ಕಾಗ್ತಿತ್ತಾ? ಹಾಗೆ ಈ ಪ್ರಕೃತಿನಲ್ಲಿ ದೇವಸ್ಥಾನಗಳು ಕಟ್ಟಿ ಕೋಟ್ಯಾನುಕೋಟಿ ಭಕ್ತರು ಬರ್ತಿದ್ರಾ ಹೇಳಿ? ದೇವ್ರಿರೋದಕ್ಕೇನೆ ಆ ದೇವಸ್ಥಾನಕ್ಕೆ ಭಕ್ತರು ಬರೋದಕ್ಕೆ ಸಾಧ್ಯ. ಹೀಗಿರ್ಬೇಕಾದ್ರೆ ನೀವು ದೇವ್ರ ಬಗ್ಗೆ ಹಿಂಗೆಲ್ಲ ಮಾತಾಡ್ತೀರಲ್ಲ. ಅಲ್ಲ ರೀ, ನಾನು ನೀವೇ ಗಂಡ ಹೆಂಡತಿ ಆಗ್ಬೇಕು ಅಂತ ಏನಾದ್ರೂ ನೀವ್ ಅನ್ಕೊಂಡಿದ್ರಾ? ಇಲ್ಲ ತಾನೆ. ಆ ದೇವ್ರ ಪ್ರೇರಣೆ ಇರೋದಕ್ಕೆ ತಾನೆ ನಾವಿಬ್ರು ಗಂಡ ಹೆಂಡತಿ ಆಗಿರೋದು. ಏನಪ್ಪ ದೇವ್ರ ಬಗ್ಗೆ ನೀವ್ ಯಾಕೆ ಇಷ್ಟೊಂದು ಅಸಡ್ಡೆಯಾಗಿ ಮಾಡ್ತೀರೋ ನನ್ಗೆ ಗೊತ್ತಿಲ್ಲ.
ಸುನೀತಾ, ನಿನ್ನ ಒಣ ವೇದಾಂತ ಒಂದು ಕೇಳುವಷ್ಟು ತಾಳ್ಮೆ ನನ್ನಲ್ಲಿಲ್ಲ ನೋಡೆ. ನಿನಗೆ ಮನೇಲಿರೋದಕ್ಕೆ ಬೇಜಾರಾದ್ರೆ ನಡಿ, ಹೊರಗಡೆ ಹೋಗಿ ಸಾಯಂಕಾಲವರೆಗೂ ಹೋಟ್ಲಿಗೆ ಹೋಗಿ ತಿಂಡಿ ತಿನ್ಕೊಂಡು ಫಿಲಮ್ ಥಿಯೇಟ್ರಿಗೆ ಹೋಗಿ ಫಿಲಮ್ ನೋಡ್ಕೊಂಡು ಆರಾಮ ಬರೋಣ.
ಆಹಾ ಆ
ಅದನ್ನ ಬಿಟ್ಟು ದೇವಸ್ಥಾನ ಕೊಡೋ ಪೂಜಾರಿ ಕೊಡೋ ತೀರ್ಥ ಪ್ರಸಾದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗೋಣ ಅಂತೀಯಲ್ಲೇ.
ರೀ, ಏನ್ರಿ ಹೇಳ್ತಿದ್ದೀರಾ ನೀನು? ಮನೆಯಲ್ಲಿರೋ ಟಿವಿನಲ್ಲಿರೋ ಬರೋ ಫಿಲಿಮ್ ನೋಡೋಕೆ ನನಗಿಷ್ಟ ಇಲ್ಲ. ಅಂಥದ್ರಲ್ಲಿ ನಾವು ದುಡ್ಡು ಕೊಟ್ಟು ಆ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡ್ಬೇಕಾ? ಹೋಟೆಲ್ಗೆ ಹೋಗಿ ದುಡ್ಡು ಖರ್ಚು ಮಾಡಿ ತಿಂಡಿ ತಿನ್ಬೇಕಾ? ನಾನೇ ಬಿಸಿ ಬಿಸಿ ಬೇಯಿಸಾಕ್ತೀನಿ, ಕುತ್ಕೊಂಡು ತಿನ್ನೀರಂತೆ. ನಾನೇನೇ ಅಂದ್ರೆ ಇವ್ರೊಂದು ಕೇಳ್ತಾರೆ ನೋಡಿ, ನಾವು ಹೊಸ್ದಾಗಿ ಮದ್ವೆ ಆಗಿದ್ವಿ, ದೇವಸ್ಥಾನಕ್ಕೆ ಹೋಗ್ಬೇಕು, ಬರ್ತೀರೋ ಇಲ್ವೋ ಹೇಳಿ.
ಸುನೀತಾ, ಮದುವೆ ಆದ ಎಲ್ಲ ಹೆಣ್ಣುಗಳು ನಿಂತರ್ನೆ ಜಿಪ್ನೀರ್ ಆಗ್ಬಿಟ್ರೆ ಹೋಟ್ಲುನವರು ಥಿಯೇಟ್ರ್ನವರೆಲ್ಲ ಬಾಗ್ಲು ಹಾಕೊಂಡು ಮನೆಗೆ ಹೋಗ್ಬೇಕಾಯ್ತದ ಅಷ್ಟೇ. ನೋಡೆ ನೋಡೆ, ನಾನು ದೇವಸ್ಥಾನಕ್ಕೆ ಬರೋದಿಲ್ಲ. ನೀನು ಹೇಗಿರು ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ಯಾ, ನೀನು ಒಬ್ಳೆ ಹೋಗ್ಬಿಟ್ಟು ಬರೆ.
ಏನ್ರಿ ಯಾಕೆ ಈ ಹತ್ರ ಹೇಳ್ತಿದ್ದೀರಾ? ಅಲ್ಲ ರೀ, ಹೊಸ್ದಾಗಿ ಮದ್ವೆ ಆಗಿದ್ದೀವಿ, ಒಬ್ಳೇ ದೇವಸ್ಥಾನಕ್ಕೆ ಹೇಗೆ ಹೋಗೋದಕ್ಕೆ ಸಾಧ್ಯ? ಜೊತೆಗೆ ನೀವು ಬಂದರೆ ಮುಂದೆ ನಮಗಾಗೋ ಮಗುಗೆ ನಮ್ಮ ಸಂಸಾರ ಇವೆರಡನ್ನೂ ಚೆನ್ನಾಗಿರ್ಲಿ ಅಂತ ನಾವು ಆ ದೇವ್ರ ಹತ್ರ ಬೇಡ್ಕೋಬೋದಲ್ವಾ ರೀ?
ಏ ಸುನೀತಾ, ಅಷ್ಟಕ್ಕೆ ಯಾಕೆ ಅಳು ಥರ ಮುಖ ಮಾಡ್ಕೋತೀಯಾ? ಸರಿ, ನಾನು ನಿನ್ನ ಜೊತೆಲಿ ದೇವಸ್ಥಾನಕ್ಕೆ ಬರ್ತೀನಿ. ಹಾ ಸುನೀತಾ, ದೇವಸ್ಥಾನಕ್ಕೆ ನನ್ನ ಬೈಕಲ್ಲಿ ಹೋಗೋಣ ಇಲ್ಲ ನನ್ನ BMTC ಬಸ್ಸಲ್ಲಿ ಹೋಗೋಣ?
ಆ ಈಗ ಬಸ್ಸಲ್ಲಿ ಹೋಗ್ಬೇಕು ಅನ್ಕೊಂಡಿದ್ದೀರಾ ಅಥವಾ ಬೈಕಲ್ಲಿ ಹೋಗ್ಬೇಕು ಅನ್ಕೊಂಡಿದ್ದೀರಾ ನೀವು?
ನನಗಂತೂ BMTC ಬಸ್ಸಲ್ಲೇ ಕರ್ಕೊಂಡು ಹೋಗ್ಬೇಕು ಅಂತ ಆಸೆ.
ಹಾ, ಬಸ್ಗೆ ನೀವು ದುಡ್ಡು ಕೊಡಲ್ಲ, ಇನ್ನ ಹೋಟೆಲ್ ಕರ್ಕೊಂಡೋಗಿ ಸಿನಿಮಾ ಕರ್ಕೊಂಡೋಗಿ ನನ್ನನ್ನ ತೋರಿಸ್ತೀರಾ?
ಅದಕ್ಕೆ ಅದಕ್ಕೆ ಎಲ್ಲ ಹೆಣ್ಮಕ್ಳಿಗೆಲ್ಲ ಫ್ರೀ ಆಧಾರ್ ಕಾರ್ಡ್ ತೋರಿಸಿದ್ರೆ ಫ್ರೀಯಾಗಿ ಕರ್ಕೊಂಡು ಓಡಾಡ್ತಾ ಇರೋದು ನಾವು.
ಆ
ಅದಕ್ಕೆ ನಿನ್ನೂ ಫ್ರೀಯಾಗಿ ಕರ್ಕೊ ಹೋಗ್ಬೋದಲ್ಲ ಅಂತ ಕೇಳ್ತಾ ಇರೋದು.
ಸರಿ, ನನ್ನನ್ನು ಫ್ರೀಯಾಗಿ ಕರ್ಕೊಂಡು ಹೋಗ್ತೀರಾ ನೀವು?
ನಾವು ಪಾಸ್ ಆಯ್ತವ ಅದಕ್ಕೆ ಓಡಾಡ್ತಿರ್ತೀವಿ.
ಹೌದಾ, ಸರಿ. ಏನೋ ನನಗೆ ಗೊತ್ತಿಲ್ಲಪ್ಪ, ಒಟ್ನಲ್ಲಿ ನನ್ನ ಗಂಡ ದೇವಸ್ಥಾನಕ್ಕೆ ಬರ್ತೀನಿ ಅಂದ್ರಲ್ಲ, ನನಗಷ್ಟೇ ಸಾಕು ರೀ. ನೀವು ಯಾವ್ದ್ರಲ್ಲಿ ಕರ್ಕೊಂಡೋದ್ರು ಬರ್ತೀನಿ. ಕೊನೆ ಪಕ್ಷ ನೀವು ನಡ್ಕೊಂಡು ಮಂಡ್ಯ ಕರ್ಕೊಂಡೋದ್ರು ನಾನು ಬರ್ತೀನಿ.
ಹ್ಞೂ.
ಹಾಂ ಹಾಂ, ಈಗಲಾದ್ರೂ ಸ್ನಾನ ಮಾಡ್ತೀರಾ ಅಥವಾ ಹಿಂಗೆ ಮಾತಾಡ್ಕೊಂಡಿರ್ತೀರಾ?
ಹಾಂ ಸುನೀತಾ, ನೀನು ಯಾವ ನನ್ನ ಹೆಂಡತಿ ಈ ಥರ ಖುಷಿ ಖುಷಿಯಾಗಿ ಹೇಳಿದ್ರೆ ನಾನು ಸ್ನಾನ ಮಾಡ್ಕೊಂಡು ನಿನ್ನ ಜೊತೆ ಬಂದೇ ಇರ್ತೀನ.
ಆಹಾ, ಅಯ್ಯಯ್ಯೋ.
ಬಾಚಿನ ಹೋಗೋಣ.
ಮನದ ಮಾತೆ.